ವರದಿ ಇನ್ನೂ ಹೊರಗೆ ಬಿದ್ದಿಲ್ಲ. ಬಹುಶಃ ಕ್ಯಾಬಿನೆಟ್ನಲ್ಲಿ ಇವತ್ತು ನಾಳೆ ಅದು ಕ್ಯಾಬಿನೆಟ್ಗೆ ಹೋಗ್ತದೆ. ಕ್ಯಾಬಿನೆಟಲ್ಲಿ ಒಪ್ಪಿಗೆ ಆದಮೇಲೆ ಅದರ ವಿವರ ಹೊರಗಡೆ ಬರ್ತದೆ. ಅಲ್ಲಿವರೆಗೆ ಯಾರು ಎಷ್ಟು ಸಂಖ್ಯೆಯಲ್ಲಿದ್ದಾರೆ ಅನ್ನೋದು ಅಧಿಕೃತವಾಗಿ ಯಾರಿಗೂ ಗೊತ್ತಿಲ್ಲ. ಒಂದು ಮೂಲಗಳ ಪ್ರಕಾರ ಲಿಂಗಾಯತರ ಸಂಖ್ಯೆ ಕೇವಲ 67 ಲಕ್ಷ ಇದೆ ಅನ್ನುವಂಥದ್ದು ದೃಢವಾಗಿದೆ. ನಾವು ಈ ಹಿಂದೆನೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳಿಗೆ ಹೇಳಿದ್ದೀವಿ, ಇದು ವಾಸ್ತವ ಅಂಶ ಅಲ್ಲ, ಇನ್ನೊಂದು ಸಲ ತಾವು ಸರ್ವೆ ಮಾಡಬೇಕು ಅಂತ ಹೇಳಿದ್ದೀವಿ. ಮಾನ್ಯ ಮುಖ್ಯಮಂತ್ರಿಗಳು ಏನು ಮಾಡ್ತಾರೋ ಕಾದು ನೋಡ್ತೀವಿ. ಮತ್ತು ಎಲ್ಲ ನಮ್ಮ ಸಮಾಜದ ಮುಖಂಡರು ಇದೇ ಬೇಡಿಕೆ ಇಟ್ಟಿದ್ದೀವಿ, ಇದು ವಾಸ್ತವವಾದಂಥ ಅಂಕಿಅಂಶ ಅಲ್ಲ, ಇದನ್ನು ಮತ್ತೆ ನೀವು ಪುನಃ ಸರ್ವೆ ಮಾಡಬೇಕು ಅಂತ ಹೇಳಿದ್ದೀವಿ. ಇದು ಮುಖ್ಯಮಂತ್ರಿಗಳು ಬಿಟ್ಟಂಥ ವಿಷಯ. ಮತ್ತು ರಾಷ್ಟ್ರಮಟ್ಟದಲ್ಲಿ ನಮ್ಮ ಪಕ್ಷ ಬದ್ಧವಾಗಿದೆ, ಜಾತಿ ಜನಗಣತಿ ಮಾಡಲೇಬೇಕು ಅಂತ ಹೇಳಿ ಅದು ಹಾಗೆ ಆಗ್ತದೆ.
ಸರ್, ನಿಮಗೆ ಶಾಸಕರು, ಹಿರಿಯ ಶಾಸಕರು ಕಲ್ಯಾಣ ಕರ್ನಾಟಕದಲ್ಲಿ ಭ್ರಷ್ಟಾಚಾರ ಜಾಸ್ತಿ ಆಗ್ತದೆ ರಾಯರೆಡ್ಡಿ ಅವರು.
ರಾಯರೆಡ್ಡಿ ಅವ್ರದ್ದು ಅದು ಅವ್ರಿಗೆ ಗೊತ್ತಿದ್ರೆ ನಮಗೆಲ್ಲ ಹೇಳಿ.
ಹೇಳಿ ಸರ್ ಅದನ್ನು.
ನಾನು ಪತ್ರಿಕೆಯಲ್ಲಿ ಓದಿದೆ, ರಾಯರೆಡ್ಡಿಯವರು ಮತ್ತು ನೆಕ್ಸ್ಟ್ ಡೇ ಬೇರೆ ರೀತಿಯಲ್ಲಿ ಹೇಳಿದ್ದಾರೆ. ಅದು ಯಾವ ಸತ್ಯ ನಂಗೆ ಗೊತ್ತಾಗ್ತಾ ಇಲ್ಲ.
ಅಲ್ಲ, ಯಾವ ರೀತಿ?
ನಿಮ್ಮ ಪತ್ರಿಕೆಯಲ್ಲೇ ಬಂದಿದೆ, ನಿಮ್ಮ ಮಾಧ್ಯಮದಲ್ಲೇ ಬಂದಿದೆ. ನಾನು ಹಾಗೆ ಹೇಳಿಲ್ಲ ನಾನು ಅಂತ ಹೇಳಿದ್ದಾರೆ. ಪಾಪ ಅವ್ರು ಏನು ಹೇಳ್ತಾರೋ ಗೊತ್ತಿಲ್ಲ.
ಈ ಗ್ಯಾರಂಟಿ ಯೋಜನೆಯಿಂದ ಈ ಕಡೆ ಕಲ್ಯಾಣ ಕರ್ನಾಟಕಕ್ಕೆಲ್ಲ ಅಭಿವೃದ್ಧಿ ಕುಂಠಿತ ಆಗ್ತದೆ.
ಗ್ಯಾರಂಟಿ ಯೋಜನೆಯಿಂದ ಯಾವುದೇ ಅಭಿವೃದ್ಧಿಗೂ ಕೂಡ ಅಡೆತಡೆ ಉಂಟಾಗಿಲ್ಲ. ಇದೆಲ್ಲ ಸುಳ್ಳಿದು. ಅದು ನಮ್ಮ ಬದ್ಧತೆ. ಪಂಚ ಗ್ಯಾರಂಟಿಗಳನ್ನು ಅನುಷ್ಠಾನ ಮಾಡ್ತೀವಿ, ಮಾಡ್ತಾ ಇದ್ದೀವಿ, ಮುಂದಿನ ಬರೀತದೆ. ಆದರೆ ಯಾವುದೂ ಅಭಿವೃದ್ಧಿಗೆ ಹೊಡೆತ ಬಿದ್ದಿಲ್ಲ. ಸ್ವಲ್ಪ ಆರ್ಥಿಕ ಒತ್ತಡ ಇದೆ. ಈ ವರ್ಷ ಒಂದು ಸುಧಾರಿಸ್ಕೊಳ್ಳಿ ಅಂತ ಹೇಳಿದ್ದಾರೆ CM ಅವರು. ಮುಂದಿನ ವರ್ಷ ಯಥಾಸ್ಥಿತಿವಾಗಿ ಎಲ್ಲ ಅಭಿವೃದ್ಧಿ ಕಾಮಗಾರಿಗಳು ನಡೀತವೆ.
ಸರ್, ನಿಮ್ಮ ಕ್ಷೇತ್ರಕ್ಕೆ ಅನುದಾನ, ಸರ್, ನಿಮ್ಮ ಆಳಂದ ಕ್ಷೇತ್ರಕ್ಕೆ ಅನುದಾನ ಸಿಗ್ತದೆ ಸರ್ಕಾರ?
ಸಿಗ್ತಾ ಇದೆ, ಅನುದಾನ ಸಿಗ್ತಾ ಇದೆ.
ಮತ್ತೆ ಏನು ಅನುದಾನ ಸಿಗ್ತದೆ?
ಇಲ್ಲ, ನನಗೆ ಬೇಕಾದಷ್ಟು ಸಿಗ್ತಾ ಇಲ್ಲ. ನಾನು ಕೋಟಿ ಸಾವಿರಾರು ಕೋಟಿ ಇದೆ, ಯಾವ ಸರ್ಕಾರಕ್ಕೂ ಸಾಧ್ಯ ಇಲ್ಲ. ನನಗೆ ಬೇಕಾದಷ್ಟು ಸಿಗದೇ ಇದ್ರೂ ಕೂಡ ಅಭಿವೃದ್ಧಿ ಕಾರ್ಯಗಳು ನಿಂತಿಲ್ಲ, ಎಲ್ಲ ನಡೆದಿದ್ದಾವೆ.
Thank you sir.